ಫ್ರೆಂಡ್ಸ್, ಇವೆಲ್ಲ ರೆಡಿಯಾಗಿ ಹೋಗ್ತಾ ಇದೀವಿ temple ಗೆ. ರೆಡಿ ಅದು ನೋಡ್ರಿ ನೋಡ್ರಿ ನಾವೆಲ್ಲ ರೆಡಿಯಾಗಿ ಈಗ temple ಗೆ ಹೋಗ್ತಾ ಇದೀವಿ ದರ್ಶನ ಮಾಡೋಕ್ಕೆ. ಪೂಜೆ ತಗೊಂಡು ಬಂದ ನೋಡ್ರಿ. ಇವಾಗ temple ಹತ್ರ ಒಳಗಡೆ ಹೋಗ್ತಾ ಇದೀವಿ. ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ ಒಳಗಡೆನು. ಇಲ್ಲಿ ನೋಡ್ರಿ, ಇಲ್ಲಿ ಈಚೆಯಲ್ಲಿ ಇಲ್ಲಿ ಕಾಯಿ ಹೊಡಿಸ್ಕೋಬೇಕು. ಕಾಯಿ ಹೊಡಿಸ್ಕೊಂಡು ಹೋಗ್ಬೇಕು. ಇಲ್ಲಿ ತುಂಗಭದ್ರಾ ನದಿಯಿಂದ ಬಂದರೆ ಫಸ್ಟ್ ಸಿಗೋದೇ ಮಂಚಲಮ್ಮ ಸನ್ನಿಧಿ. ನೋಡಿ, ಮಂಚಲಮ್ಮ ಸನ್ನಿಧಿ ಇಲ್ಲಿ ಫಸ್ಟ್ ಹೋಗ್ಬೇಕು. ಇವತ್ತು ಗುರುವಾರ ಅಲ್ವಾ, ಫುಲ್ ರಶ್ ಇದೆ ಇವತ್ತು temple. ಇಲ್ಲಿ ಬಂದು ಮೇನ್ temple ಬಂದು ಇಲ್ಲೇನೆ ಗುರು ರಾಘವೇಂದ್ರ ಸ್ವಾಮಿಗಳಿರೋದು. ಇಲ್ಲೇ ನೋಡಿ ದರ್ಶನ ಮಾಡಿ ಗುರು ರಾಘವೇಂದ್ರ ಸ್ವಾಮಿದು. ನೋಡ್ರಿ, ಇದೇನೆ ಮೇನ್ temple ರಾಘವೇಂದ್ರ ಸ್ವಾಮಿ ಮಠ. ಜನ ನೋಡ್ರಿ ಎಷ್ಟಿದ್ದಾರೆ ಇವತ್ತು, ಗುರುವಾರ ಅಲ್ವಾ, ಫುಲ್ ಜನ. ನಾವು ಗುರುವಾರನೇ ದರ್ಶನ ಮಾಡ್ಬೇಕು ಅಂತ ಬಂದು
ಭಕ್ತರಲ್ಲಿ ಸೂಚನೆ, ಧರ್ಮದರ್ಶನಕ್ಕೆ ಹೋಗುವಂತ ಭಕ್ತರು ಪ್ರಾಕಾರದ ಐದನೇ ನಂಬರ್ ಸರ್ವದರ್ಶನ ಕ್ಯೂ ಲೈನ್ ನಲ್ಲಿ ಹೋಗಬೇಕು.
ನೋಡಿ ಎಂಟರ್ ಆಗ್ತಾ ಇದೆ ಒಳಗಡೆ. ಫ್ರೆಂಡ್ಸ್, ಫುಲ್ ರಶ್ ಇದೆ. ಗರ್ಭಗುಡಿ ಇದು. ಗೈಸ್, ಲೈನಲ್ಲಿ ಹೋಗ್ತಾ ಇದೀವಿ ಇವಾಗ ದರ್ಶನಕ್ಕೆ.
ಸಿಕ್ಕಾಪಟ್ಟೆ ಜನ.
ಹಾ, ಫುಲ್ ರಶ್ ಇದೆ.
ತೀರ್ಥ ಕೊಟ್ಟರು, ಪ್ರಸಾದ ಕೊಟ್ಟರು, ತಗೊಂಡು ಹೋಗ್ತಾ ಇದೀವಿ. ಈಗ ದೇವ್ರ ದರ್ಶನ ಆಯಿತು, ಚೆನ್ನಾಗಾಯಿತು. ಜನ ನೋಡಿ ಎಷ್ಟು ರಶ್ ಇದ್ದಾರೆ ಇವತ್ತು. ಫ್ರೆಂಡ್ಸ್, ಇಲ್ಲೇ ದರ್ಶನ ಮಾಡಿ. ಒಳಗಡೆ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ, ಅದಕ್ಕೆ ಎಲ್ ಇ ಡಿ ಸ್ಕ್ರೀನ್ ಹಾಕಿರ್ತಾರೆ. ಇವತ್ತು ಇದೇ ಅಲಂಕಾರ ಇದ್ದದ್ದು ಒಳಗಡೆ. ನಾವು ನೋಡ್ಕೊ ಬಂದಿದ್ದೀವಿ, ನೀವು ನೋಡಿ. manthralaya ಫುಲ್ಲು ದೇವಸ್ಥಾನ ತೋರಿಸ್ತೀನಿ ಇವಾಗ ನಿಮಗೆ. ಒಂದು ರೌಂಡ್ ಬರ್ತೀನಿ, ನೋಡ್ಕೊಳ್ಳಿ ಹಂಗೇನೆ. ಒಂದು ರೌಂಡ್ ಬರ್ತೀನಿ. manthralaya ಕ್ಕೆ ಎಲ್ಲರೂ ಹೋಗ್ಬೇಕು ಅನ್ಕೋತಾರೆ, ಬಟ್ ಆಗಲ್ಲ. ಅದು ದೇವ್ರ ಮಹಿಮೆ ಅದು. ನಾನಿದು ಮೂರನೇ ಸಲ ಬರ್ತಾ ಇರೋದು manthralaya ಕ್ಕೆ. ಇನ್ನೊಂದು ಸಲ ಬುಕ್ ಮಾಡಿದ್ದು ಬರೋಕ್ಕಾಗಲಿಲ್ಲ, ಇವಾಗ ಮೂರನೇ ಸಲ. ಅಷ್ಟು ಸುಲಭ ಅಲ್ಲ, ರಾಯರ ಅನುಗ್ರಹ ಇದ್ದವ್ರು ಮಾತ್ರ ಇಲ್ಲಿಗೆ ಬರೋಕ್ಕಾಗೋದು. ಎಷ್ಟೋ ಜನ ಅನ್ಕೋತಾರೆ ಬರಬೇಕು ಹೋಗ್ಬೇಕು ಅಂತ, ಆದ್ರೆ ಆಗಲ್ಲ. ರಾಯರ ಅನುಗ್ರಹ ಇಲ್ಲದೆ manthralaya ಕ್ಕೆ ಬರೋಕ್ಕಾಗಲ್ಲ. ಅದು ರಾಯರ ಪವಾಡ ಅನ್ಕೋಬೋದು ನೀವು. ನೋಡಿ, ಎಲ್ ಇ ಡಿ ಸ್ಕ್ರೀನಲ್ಲಿ rayaru ತೋರಿಸ್ತಾರೆ ನಿಮಗೆ. ಈ ಡೋರಲ್ಲೇ ಒಳಗಡೆ ಹೋಗೋದು. ಫಿಫ್ತು ಒಂದು ರೌಂಡ್ ಬರ್ತಾ ಇದ್ದೀನಿ ಸುತ್ತ. ಇಲ್ಲೊಂದು ಕಡೆ ಹೊರಗಡೆ ಒಂದು ಕಡೆ ಎಲ್ ಇ ಡಿ ಸ್ಕ್ರೀನಲ್ಲಿ ಹಾಕಿರ್ತಾರೆ rayaru. ಲೈವ್ ಓಡುತ್ತಾ ಇರುತ್ತೆ ಇದು, ಏನಾಗುತ್ತೆ ಎಲ್ಲ ಇಲ್ಲಿ ನೋಡ್ರಿ. ಒಂದು ಇವಾಗ ಈ ಕಡೆ ಹೋಗೋಣ. ಓ, ಇಲ್ಲೂ ಒಂದು ಹಾಕಿದ್ದಾರೆ, ಹೋದ್ ಸತ್ ಬಂದಾಗ ಇರಲಿಲ್ಲ. ಇಲ್ಲೂ ಒಂದು ಎಲ್ ಇ ಡಿ ಸ್ಕ್ರೀನ್ ಇದೆ. ಈಗ ಮೂರಾದ ಎಲ್ ಇ ಡಿ ಸ್ಕ್ರೀನು, ಇನ್ನೊಂದು ಇರುತ್ತೆ ಏನೋ ನೋಡೋಣ. ನೋಡ್ರಿ, ಅಲ್ಲೇ ಗರ್ಭಗುಡಿ ಇರೋದು, ಬಾವುಟ ಹಾರ್ತಾ ಇದೆಯಲ್ಲ ಅಲ್ಲೇನೆ. rayaru ನಿಮ್ಮ ಮನೆಗೆ ಬರ್ತಾರೆ, ಅದು ನಿಮಗೆ ಗೊತ್ತಾಗಲ್ಲ. ಅದು ಪ್ರಸಾದ ರೂಪದಲ್ಲಿರ್ಬೋದು, ಫೋಟೋ ರೂಪದಲ್ಲಿರ್ಬೋದು, ಯಾವುದೇ ರೂಪದಲ್ಲಾದ್ರು ಬರ್ತಾರೆ. ಅವ್ರು ಬಂದರೆ ಒಂದ್ಸತಿ ನಿಮಗೆಲ್ಲ ಒಳ್ಳೇದಾಗುತ್ತೆ. ನೋಡಿ, ಇದು ನಾಲ್ ನಾಲ್ಕನೇ ದಿಕ್ಕು ಇದು. ಒಂದು ರೌಂಡ್ ಬರ್ತೀನಿ ಅಂತ ಹೇಳಿದೆ, ಒಂದು ರೌಂಡ್ ಬರ್ತಾ ಇದ್ದೀನಿ.
ನಾವು ಗುರುವಾರನೇ ಬರಬೇಕು ಅನ್ಕೊಂಡು ಬುಧವಾರ ನೈಟ್ ಬಿಟ್ಟು bengaluru ಲ್ಲಿ. ಗುರುವಾರ ದರ್ಶನ ಮಾಡ್ದೋ rayaru. ಅದೇ ಹೇಳಿದ್ನಲ್ಲ, ಎಲ್ಲದಕ್ಕೂ ರಾಯರ ಅನುಗ್ರಹ ಬೇಕು. ಅನುಗ್ರಹ ಇಲ್ಲದೆ ಏನೂ ಆಗಲ್ಲ, ಬರೋಕ್ಕೂ ಆಗಲ್ಲ manthralaya ಕ್ಕೆ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ನೋಡಿ, ಒಂದು ರೌಂಡ್ ಬಂದೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ, ತೋರಿಸ್ಬಿಟ್ಟು ಒಂದು ರೌಂಡ್ ಬಂದಿದ್ದೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಪ್ಪ raghavendraswamy. ನೋಡ್ರಿ, ಫುಲ್ ತೋರಿಸ್ತೀನಿ ಇವಾಗ ಒಂದ್ಸಲಿ. ಎಕ್ಸ್ಪ್ಲೋರಿಂಗ್ manthralaya ಸಕ್ಸಸ್ ಆಗಿದೆ ಇವತ್ತು. ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀನಿ, ವೆಯ್ಟು ವೆಯ್ಟ್ ಮಾಡಿ. raghavendraswamy ನೋಡಿ, ಸೂಪರ್ ಆಗೈತೆ. ಇವಾಗ ಇದಿರೋದು ಎಲ್ಲ ಶಾಪಿಂಗ್ ಮಾಡಲ್ಲಿದ್ದಾರೆ. ಎಲ್ಲ ಗುರು ರಾಘವೇಂದ್ರ ಸ್ವಾಮಿ ತಗೋತಿದ್ದಾರೆ. ಒಂದೊಂದು ಫೋಟೋ, ವಿಗ್ರಹ
ಇಲ್ಲ ಇದು ಇದು
ಇದು ಎಲ್ಲ ನೋಡ್ತಾ ಇದ್ದಾರೆ. ಯಾವ್ದು ತಗೋತಾರೆ ನೋಡೋಣ.
ಅಂಡ್ ಬೇರೆ
ಇಲ್ಲಿ ನೋಡಿ, ಇದು ತಗೊಂಡಿದ್ದು ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸು ಸಖತ್ತಾಗಿದೆ. ಲೈಟ್ ಹೊತ್ತು ನೈಟ್ ಹೊತ್ತು ಲೈಟ್ ಹತ್ತುತ್ತೆ ಇದು. ಲೈಟ್ ಹತ್ತಲ್ಲ, ವೈಟ್ ಥರ ಕಾಣುತ್ತೆ ಇದು.
ಯಾರು ಹೇಳಿದ್ ನಿಂಗೆ?
ಒಂದು ಚೆಕ್ ಮಾಡ್ತಾ ಇದೆ ನೋಡ್ರಿ ಬಿ.
ಏ ಉಂಗ್ನೆ ಗ್ರೀನ್ ಕಲರ್ ಕಾಣುತ್ತೆ,
ಅದೇನೆ ನೈಟ್ ಹೊತ್ತು ನಂತ ಒಂದು ಇದೆ ಮನೇಲಿ, ಬಟ್ ಇನ್ನೊಂದು ತಗೋತಾ ಇದ್ದೀವಿ.
ಪಕ್ಕ ಕಾಣುತ್ತೆ.
ಸೂಪರ್ ಸೂಪರ್ ಅಲ್ವ?
ಆಯ್ತು, ಇನ್ನೊಂದು ಒಳಗರ
ಫೋಟೋ ತಗೊಂಡು ಚೆನ್ನಾಗಿತ್ತು ರಾಘವೇಂದ್ರ ಸ್ವಾಮಿದು. ಒಂದಲ್ಲ ಫೋಟೋ ನಾಲ್ಕು ತಗೊಂಡಿದ್ದೀವಿ. ಇಲ್ಲೊಂದು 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 ನಾಲ್ಕು ನಾಲ್ಕು ತಗೊಬಿಟ್ಟಿದ್ದೀವಿ ಎಲ್ಲ ಒಂದೊಂದು. ನೋಡಿ, ಟೆಂಪ್ರರಿ ಹೆಚ್ಚಾಕ್ಸಿದ್ದೀನಿ. ಶಿವಂದು ತ್ರಿಶೂಲ ಇದೆ. ಇಲ್ಲಿ ಆಂಟಿ ಹಾಕ್ಸ್ತಿ ಹಾಕ್ತಿದ್ರು, ನಾನು ಹಂಗೆ ಹಾಕ್ಸ್ದೆ. ನೋಡ್ರಿ, ಚೆನ್ನಾಗೈತೆ ನೋಡ್ರಿ ವಿಗ್ರಹ ನೋಡ್ರಿ ರಾಘವೇಂದ್ರ ಸ್ವಾಮಿದು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ.
ಶರ್ಟ್ ಏನ್ ಕಮ್ಮಿ ಇಲ್ವಾ?
ಶಾಪಿಂಗ್ ಸ್ಟ್ರೀಟ್ ನೋಡಿ, ಎಲ್ಲ ಥರದ ಅಂಗಡಿ ಇದ್ದಾವೆ.
ಫುಲ್ manthralaya ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ನೀವು ವಿಡಿಯೋ ನೋಡಿದ್ದೀರ ಅನ್ಕೋತೀನಿ. ಇನ್ನೂ ನೋಡ್ರಿ, ಇನ್ನೂ ಇರುತ್ತೆ ವಿಡಿಯೋ. ಅಷ್ಟಕ್ಕೆ ಸ್ಟಾಪ್ ಮಾಡಲ್ಲ, ಇನ್ನು bengaluru ಗೆ ಹೋಗೋವರೆಗೂ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಚಾನಲ್ ಗೊತ್ತಲ್ಲ, world of Raju future. ನೋಡ್ರಿ, ಇದೇನೆ ಪರಿಮಳ ಪ್ರಸಾದ ಕೌಂಟರ್.
ಜಲಸೇವಾ ನಡೀತದೆ. ಈ ದಿನ ಗಣೇಶ ಸಂಪೂರ್ಣ ಸೇವಾ, ಸುವರ್ಣ ರಥೋತ್ಸವ,
ಇಲ್ಲಿ ಒಬ್ಬರಿಗೆ ಮೂರು ಕೊಡ್ತಾರೆ, ತೊಂಬತ್ತು ರೂಪಾಯಿ ಮೂರು.
ರಜತ ಗಜವಾಹನೋತ್ಸವ, ರಜತ ರಥೋತ್ಸವ, ರಥೋತ್ಸವ, ಭೂಜಲ ಸೇವಾ.
ಒಂದರಲ್ಲಿ ನಾಲ್ಕು ನಾಲ್ಕು ಪೀಸ್ ಇರುತ್ತೆ.
ಈ ಸೇವಾಕರ್ತರು ಸಂಜೆ ಆರೂವರೆ ಗಂಟೆಗೆ ಪ್ರಾಕಾರದ ಪ್ರವಚನ ಮಂಟಪದಲ್ಲಿಗೆ ಬರಬೇಕು. ರಜತ ಗಜವಾಹನೋತ್ಸವ,
ನೋಡ್ರಿ, ಈಚೆ ಕಡೆ manthralaya ಆಗಿದೆ. ಫುಲ್ ತೋರಿಸ್ತೀನಿ ಸುತ್ತ.
ಈ ಸೇವಾಕರ್ತರು ಸಾಯಂಕಾಲ ಆರೂವರೆ ಗಂಟೆವರೆಗೂ ಪ್ರಾಕಾರದ ಪ್ರವಚನ ಮಂಟಪಕ್ಕೆ ಬರಬೇಕು.
ಒಳ್ಳೆ ಸ್ವರ್ಗ ಇದ್ದಂಗಿದೆ. ಸೂಪರ್, ಫೆಂಟಾಸ್ಟಿಕ್,
ರಥೋತ್ಸವ, ಭೂಜಲ ಸೇವಾ.
ಅಮೇಜಿಂಗ್,
ಪ್ರವಚನ ಮಂಟಪದಂದು ಸಾಮೂಹಿಕ ಸಂಕಲ್ಪ ರಾತ್ರಿ ಏಳು ಗಂಟೆಗೆ
ಸೂಪರು. ರಾತ್ರಿ ಎಲ್ಲ ಜನ ಇಲ್ಲೇ ಮಲ್ಕೋತಾರೆ. ನಮ್ಮ ಬೆಳಗ್ಗೆ ಬಂದಾಗೆಲ್ಲ ಇಲ್ಲೇ ಮಲಗಿದ್ರು.
ಶ್ರೀಮಠದಲ್ಲಿ ರಾತ್ರಿ ಏಳು ಗಂಟೆಗೆ ಪ್ರಾಕಾರದಲ್ಲಿ ರಥೋತ್ಸವ, ಭೂಜಲ ಸೇವಾ ನಡೆಯುತ್ತದೆ.
ನೋಡ್ರಿ, ಸಖತ್ತಾಗಿದೆ. Heaven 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 place.
ಈ ದಿನ Ganesha ಸಂಪೂರ್ಣ ಸೇವಾ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
Hi friends, ನೀವು manthralaya ಕ್ಕೆ ಬಂದಾಗ ಅದೇ ಒಂದು ಟ್ರಿಪ್ ಆಗಿರುತ್ತೆ. ಬಟ್ ಇಲ್ಲೊಂದು ಮಿನಿ ಟ್ರಿಪ್ ಮಾಡ್ಬೋದು ನೀವು. ಆಟೋದವ್ರು, ಟ್ಯಾಕ್ಸಿ ಅವ್ರು ಕರ್ಕೊಂಡು ಹೋಗ್ತಾರೆ. ಐದು ಪ್ಲೇಸ್ ಅಂತೆ, ಒನ್ ಪರ್ಸನ್ ಒನ್ ಫಿಫ್ಟಿ. ಯಾವ್ಯಾವುದು ಅಂತ ನೋಡೋಣ ಬನ್ನಿ. ಫಸ್ಟ್ ಐದು ಪ್ಲೇಸ್ ಯಾವ್ಯಾವು ಅಂದರೆ, ಫಸ್ಟು abhayaanjaneya temple, Lakshmi temple, Ekashila brundavana, Appannacharya ಮನೆ, ಇನ್ನೊಂದು ಫಿಫ್ತ್ ಒನ್ನು panchamukhi ದೇವಸ್ಥಾನ.